ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಈಗ ನೋಡ್ಲಿಕತ್ತದ್ದು ಇವತ್ತಿನ ರಂಗೋಲಿ ರೀ. ಮತ್ತು ಇವತ್ತೇನು ಸ್ಪೆಷಲ್ ಅಂತಂತಾರೇನ್ರಿ, ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ನಮ್ಮ ನೆಗೆಣ್ಣಿ ಮನಿ, ನಮ್ಮ ನೆಗೆಣ್ಣಿ ಅಂತಂದ್ರೆ ಏನು ಗೊತ್ತೇನ್ರಿ? ನಮ್ಮ ಮನೆಯವರ ಅಣ್ಣನ ಮನಿಯೊಳಗ ಅಣ್ಣನ ಹೆಂಡತಿಗೆ ನಾವು ನೆಗೆಣ್ಣಿ ಅಂತೀವಿ. ಮತ್ತು ನೀವೇನಂತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಯಾಕಂದ್ರೆ ಈಗೊಂದ್ಸಲ ನಾನು ನೆಗೆಣ್ಣಿ ಅಂದಿದ್ದೆ, ಕೇಳಿದ್ರಿ ಯಾರಿಗೆ ನೀವು ನೆಗೆಣ್ಣಿ ಅಂತೀರಾ ಅಂಥೇಳಿ. ಹಾಗಾಗಿ ಇವತ್ತು ಹೇಳಿದಿರಿ. ಮತ್ತು ಅವ್ರ ಮನೆ ಒಳಗೆ ಲಕ್ಷ್ಮೀ ಶೋಭಾನ ಇಟ್ಕೊಂಡಿದ್ರು, ಚೈತ್ರ ಗೌರಿ ಕೂತಾಳಲ್ರಿ. ಹಿಂಗಾಗಿ ಚೈತ್ರ ಮಾಸದ ಗೌರಿ ಮನಿ ಒಳಗೆ ಕೂತಾಳ ಅಂತ ತಿಳ್ಕೊಂಡು ಲಕ್ಷ್ಮೀ ಶೋಭಾನ ಇಟ್ಕೊಂಡಿದ್ರು. ಬಹಳ ಚಂದ ಆತ ಅವ್ರ ಮನಿ ಒಳಗೆ. ಮತ್ತು ನಿಮಗೂ ಒಂದು ಸ್ವಲ್ಪ ಕ್ಲಿಪ್ಸ್ ಹಾಕಿ ನಾನು ತೋರಿಸ್ಬೇಕಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡಿದ್ರು ಲಕ್ಷ್ಮೀ ಶೋಭಾನ ಅಂತ ತಿಳ್ಕೊಂಡು. ಮತ್ತು ಒಂದಿಷ್ಟು ಲಕ್ಷ್ಮೀ ಶೋಭಾನದ ಜೊತೆಗೆ ಹಾಡುಗಳು. ಮತ್ತು ಲಕ್ಷ್ಮೀ ಶೋಭಾನ ಯಾಕೆ ಮಾಡಿಸ್ತಾರ ಅಂತಂದ್ರೆ ನಿಮಗೆಲ್ಲ ಗೊತ್ತೇ ಅದ, ಸೌಭಾಗ್ಯ ಸಂಪತ್ತು, ಅದು ಅಲ್ಲದೆ ಮತ್ತು ಮನೆ ಒಳಗ ಮಕ್ಕಳ ಮದುವೆ ಸಲುವಾಗಿ ಅಂತೂ ಇದನ್ನು ನೀವು ಮಾಡಿದ್ರೆ. ಮೊನ್ನೆ ಲತಾ ಇಟ್ಕಿಯವರು ಅದೇ ಅಂದರು, ನಮ್ಮ ಮಗನ ಲಗ್ನ ಸಲುವಾಗಿ ನಾನು ಲಕ್ಷ್ಮೀ ಶೋಭಾನ ಅನ್ಲಿಕತ್ತೀನಿ ಮನಿ ಒಳಗಂತ ಅನ್ರಿ, ಬಹಳ ಚಲೋ ರೀ, ಬಹಳ ಶೀಘ್ರದಲ್ಲಿ ಮದುವೆ ಆಗ್ತಾವ. ಲಕ್ಷ್ಮೀ ಶೋಭಾನದ ಮಹಿಮಾನೇ ಅಷ್ಟೇ ಅದ, ವಾದಿರಾಜರು ಬರ್ದದ್ದು. ಈಗ ನೋಡ್ಲಿಕತ್ತದ್ದು ಇವತ್ತಿನ ಪೂಜೆ. ಮತ್ತು ಇದನ್ನೆಲ್ಲ ನೋಡಿದ್ಮೇಲೆ, ಇವತ್ತಿನ ವಿಡಿಯೋ ನೋಡಿದ್ಮೇಲೆ ನಿಮಗೆ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇನ್ನೂ ಒಂದು ಇದ್ರೊಳಗೆ ತುಳಸಿ ಹಾಡು ಒಂದು ಭಾಳ ಚಂದ ಹಾಡ್ಯಾರ್ರಿ, ನನಗೂ ಸೇರ್ತದು, ಬಟ್ ನಮ್ಮ ಧಾಟಿ ಬೇರೆ ಅದ, ಹಿಂಗಾಗಿ ನಾನು ಹಾಡ್ಲಿಕ್ಕೆ ಹೋಗ್ಲಿಲ್ಲ. ಅವ್ರ ಹಾಡು ಮಾತ್ರ ಭಾಳ ಚಂದ ಅನಿಸ್ತು, ಆ ಧಾಟಿಯಿಂದ ನಾವು ಕಲ್ಕೊಳ್ಳೋಣ ಅಂತ ಹೇಳ್ತಾ ನೋಡೋಣ ಬರ್ರಿ ಹೆಂಗೆ ಮಾಡ್ಯಾರಂತ ಹೇಳಿ.
ಸೃಷ್ಟಿಯ ಕರೆಯುತ್ತ ಬಾರೆ ಮನಸ ಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಜನ ಕುಮಾರಿ ಬೇಕ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತಲಿ ಹೊಳೆಯುವ ಪುತ್ತಳಿ ಬೊಂಬೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಕುಂಕುಮಾಂಕಿತ ಪಂಕಜ ಲೋಚನ ವೆಂಕಟರಮಣನ ಬಿಂಕದ ರಾಣಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕಾಶಿಯ ತೆಗೆದು ಉಳಿದ ಮರವಿಗೆ ಸರಿಸಿದ, ಉಳಿದ ಮರವಿಗೆ ಸರಿಸಿದ ಸಮುದ್ರ ಕಳಿದನವರ ಮನೆಗಳಿಗೆ ಶೋಭಾನೆ. ಉನ್ನತ ನವರತ್ನ ಮಾತಾದ ಕನ್ಯೆಗಳಿಂದ ವಿರಚಿಸಿ ತನ್ನ ಅಳಿಯಗೆ ಸ್ಥಿರವಾಗಿ ಮಾಡಿಕೊಟ್ಟು ಇನ್ನೊಂದು ಕಡೆ ಇಡದಂತೆ ಶೋಭಾನೆ. ಹಯವದನ ತನ್ನ ಪ್ರಿಯಳಾದ ಲಕ್ಷ್ಮಿಗೆ ಜೈವಿತ ಶ್ರೀರಾಮ್ ಬುದಿಯಲ್ಲಿ, ಜೈವಿತ ಶ್ರೀರಾಮ್ ಬುದಿಯಲ್ಲಿ ಶ್ರೀಕೃಷ್ಣ ದೈವಿ ನಮ್ಮೆಲ್ಲರ ಸಲಹಲಿ ಶೋಭಾನೆ. ಈ ಪದ ಮಾಡಿದ ವಾದಿರಾಜ ಮುನಿ ಶ್ರೀಪತಿಯಾದ ಹಯವದನ ಪಾಪವ ಕಳೆದು ತನ್ನ ಶ್ರೀಚರಣ ಸಮೀಪದಲ್ಲಿಟ್ಟು ಸಲಹಲಿ ಶೋಭಾನೆ. ಇಂದು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತನ ದರ್ಶಿಸುವ ಸಂತರ ಮೆಚ್ಚಿದ ವಾದಿರಾಜ ಬ್ರಹ್ಮಿ ಪದ್ಧತಿ ಪೇಳಿದ ಪದವಿದು ಶೋಭಾನೆ. ಶ್ರೀಹರ ಸಾಹೇಬನ ಪ್ರಿಯ ವಾದಿರಾಜ ರಾಯ ರಚಿಸಿದ ಪದವಿದು ಆಯುಷ್ಯ ಭವಿಷ್ಯ ದಿನದಿನಕ್ಕೆ ಹೆಚ್ಚುವುದು ನಿರಾಯಸದಿಂದ ಸುಖಿಪರು ಶೋಭಾನೆ. ಬಹುಮಾನ ದಿನದಲ್ಲಿ ಒಮ್ಮೊಮ್ಮೆ ಈ ಮದುವೆ ಕ್ರಮದಿ ಮಾಡಿ ವಿನೋದಿಸುವ ನಮ್ಮ ನಾರಾಯಣನಿಗೂ ಈ ರಮ್ಯ ಗಡಿಗಡಿ ವಸ್ತ್ರ ಮೋಹನವೇ ನರ್ನಟನೆ ಶೋಭಾನೆ. ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮುದವೊಂದು ವಧುವಿಗೆ ಓಲೆ ಭಾಗ್ಯ ದಿನದಿನಕ್ಕೆ ಹೆಚ್ಚುವುದು ಮೊದಲನೆಯನ ಕೃಪೆಯಿಂದ ಶೋಭಾನೆ. ಶೋಭಾನವೆನ್ನೀರೆ ಸುರಗಳು ಸುಮನಿಗೆ, ಶೋಭಾನವೆನ್ನೀರೆ ಸುಮನನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯನಿಗೆ, ಶೋಭಾನವೆನ್ನೀರೆ ಸುರಪ್ರಿಯಗೆ ಶೋಭಾನೆ ಶೋಭಾನೆ. ಸುಮನಿಗೆ ಶೋಭಾನವೆನ್ನೀರೆ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯನಿಗೆ, ಶೋಭಾನವೆನ್ನೀರೆ ಸುರಪ್ರಿಯಗೆ ಶೋಭಾನೆ ಶೋಭಾನೆ. ದಶರಥನಲ್ಲಿ ಜನಿಸಿ ದಶಮುಖನ ಸಂಹರಿಸಿ ಶಶಿಮುಖಿಯ ತಂದವನೇ ಕುಸುಮವ ಮುಡಿಸುವೆನು. ಹದಿನಾರು ಸಾವಿರ ಸುರತಿಯರ ನಾಳಿದನೆ ಪದ್ಮ ಕರವ ತೋರೈ ವೀಳ್ಯವ ಕೊಡುವೇನು. ವದನರಹಿತನಾಗಿ ವಸುದೆಯ ತಿರುಗಿದೆ ವಿಸಜನ ಬಲಿ ನಿನಗೆ.
ವಸನವ ವಧಿಸುವೆನು. ವರದುರ್ಗವನೇರಿ ಕಲಿಯ ಸಂಹರಿಸಿದ ಸಿರಿ ಹಯವದನೆ ನಿನಗೆ ನಾನು ಆರತಿಯತ್ತುವೆನು. ಲಕ್ಷ್ಮೀ ರಮಣನಿಗೆ ಮಾಡಿದಳು ಉರುಟಣಿ, ಇಳೆಯೋಳು ಅತಿಜಾಣೆ ಸುಂದರ ಪಣಿವೇಣಿ, ಸುಂದರ ಪಣಿವೇಣಿ. ಹರೇ ಶ್ರೀನಿವಾಸ. ಮಂಗಳ ಶ್ರೀ ತುಳಸಿ ಜಯ ಜಯ ಮಂಗಳ ಶ್ರೀ ತುಳಸಿ. ಅಂಗಳದೊಳಗೆಲ್ಲ ತುಳಸಿಯ ವನ ಮಾಡಿ ಶೃಂಗಾರವ ಮಾಡಿ ಶೀಘ್ರದಿಂದ ಕಂಗಳ ಪಾಪವ ಪರಿಹರಿಸುವ ಮುದ್ದು ರಂಗ ಬಂದಲ್ಲಿ ತಾನೆಲೆಸಿದನು. ಮಂಗಳ ಶ್ರೀ ತುಳಸಿ ಜಯ ಜಯ ಮಂಗಳ ಶ್ರೀ ತುಳಸಿ. ಭಕ್ತ ಭೋಜನೆ ವೇದ್ಯವ ಮಾಡಿ ಲಕ್ಷ ಬತ್ತಿಯ ದೀಪವ ಹಚ್ಚಿ ಅದೋಕ್ಷಜ ಸಹಿತ ವೃಂದಾವನ ಪೂಜಿಸೆ ಸಾಕ್ಷಾತ್ ಮೋಕ್ಷವ ಕೊಡುತ್ತಿರಳು. ಮಂಗಳ ಶ್ರೀ ತುಳಸಿ ಜಯ ಜಯ ಮಂಗಳ ಶ್ರೀ ತುಳಸಿ. ಉತ್ತಮ ದ್ವಾದಶಿ ದಿವಸದಲ್ಲಿ ಉತ್ತಮ ತುಳಸಿಗೆ ವಿವಾಹವಾಗಿ ಚಿತ್ತ ನಿರ್ಮಲರಾಗಿ ಮಾಡಿದವರಿಗೆ ಉತ್ತಮ ಗತಿವ ಪುರಂದರ ವಿಠಲ. ಮಂಗಳ ಶ್ರೀ ತುಳಸಿ ಜಯ ಜಯ ಮಂಗಳ ಶ್ರೀ ತುಳಸಿ ಜಯ ಜಯ ಮಂಗಳ ಶ್ರೀ ತುಳಸಿ. ಹರೇ ಶ್ರೀನಿವಾಸ. ಫಲಹಾರವ ಮಾಡೋ ಪರಮ ಪುರುಷ, ಫಲಹಾರವ ಮಾಡೋ ಪರಮ ಪುರುಷ. ಜಲಜಾಲೆ ನಿಂತ ಗೌದಾವತಾರಕ್ಕೆ ಉತ್ತಮ ಹಯವ ನೇರಿದೊಳೆ ಭಕ್ತರ ಸಲಹುವ ಪುರಂದರ ವಿಠಲನಿ ಮುತ್ತೈದೆರೆಲ್ಲ ಆರುತಿಯತ್ತಿರೆ. ಪಂಕಜ ಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ನರಸಿಂಹಗಾರುತಿಯತ್ತಿರೆ, ಲಕ್ಷ್ಮೀ ನರಸಿಂಹಗಾರುತಿಯತ್ತಿರೆ. ಆರತಿ ಬೆಳಗಿ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿಗರಾಯನ ಪ್ರಿಯ ಮಹಾಲಕ್ಷ್ಮಿಗೆ. ಎಲ್ಲೆ ಕಾಲುಂಗುರಲುಲ್ಲ ನುಡಿ ಗೆಲ್ಲುವೆಂದು ಹೆಜ್ಜೆಯ ನಿಡುತ್ತ ಉಲ್ಲಾಸದಿಂದಲೇ ನಡವಿ ಕೊಟ್ಟಾಣ ಕುಲ್ಲನಾಭನ ಪ್ರಿಯಳಿಗೆ. ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿ. ಬಂಗಾರ ಗೂಡಿವಾಲೆಗಳು ಹೊಳೆಯುತ್ತಲಿ ಸಡಗರದಿಂದಲೇ ಕುಡಿಯ ಕುಂಕುಮ ಹಚ್ಚಿ ಬರೆಯ ವೆಂಕೋಬನ ಮಡದಿಗೆ. ಆರುತಿ ಬೆಳಗಿರಿ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಆಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿ ನಾರಾಯಣ ಪ್ರಿಯಳಿಗೆ. ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿ.
ಮತ್ತು ಮನೆ ಒಳಗೆ ಚೈತ್ರ ಗೌರಿ ಕೂತಾಳ ಅಂದ ಕೂಡ್ಲೇನೆ ಸ್ಪೆಷಲ್ ಏನಂತ ನಿಮಗೆಲ್ಲ ಗೊತ್ತೇ ಇರ್ತದ. ಅವಲಕ್ಕಿ ಉಂಡಿ ಪಾಕೆಟು ಅದಿಷ್ಟು ಬಿಟ್ಟು ಮತ್ತು ಪಾನಕ ಕೋಸಂಬ್ರಿ ರೀ, ಭಾಳ ಮಸ್ತಾಗಿತ್ರಿ ನೋಡ್ರಿ. ಚೈತ್ರ ಗೌರಿ ಎಷ್ಟು ಚಂದ ಕಾಣಿಸ್ಲಿಕತ್ತ, ಡೆಕೋರೇಷನ್ನು ಅಷ್ಟ ಚಂದ ಆಗ್ಯದ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇನ್ನೊಂದು, ನಾನು ನಾವೇನು ಅವತ್ತು ಲಕ್ಷ್ಮೀ ಶೋಭಾನಕ್ಕೆ ಹೋಗಿದ್ವಲ್ಲ, ಅವತ್ತು ನಮ್ಮ ನೆಗೆಣ್ಣೆ ಅಕ್ಕ ತಂಗಿಯರು ಎಲ್ಲ ಒಂಚೂರು ಪುಣಾದಿಂದ ಒಂದಿಷ್ಟು ತಾಮ್ರದ ನೀರಿನ ಇರ್ತಾವ ನೋಡ್ರಿ ಜಗ್ಗು, ತಾಮ್ರದ ನೀರಿನ ಜಗ್ಗ ಆರ್ಡರ್ ಮಾಡಿದ್ರಿ. ಅವು ಅವತ್ತ ಬಂದವು ರೀ. ನಾ ತೆಗೆದು ನೋಡಿದ್ವಿ, ಭಾಳ ಚಂದ ಅನ್ಸಿದ್ವು. ಒಂದು ಅಂಗಡಿ ಒಳಗೆ ಅಷ್ಟೇ ಸಿಗ್ತಾವಂತ ಫೋರ್ ಫಿಫ್ಟಿ ಅಂತ. ಮತ್ತು ಇಲ್ಲ ಉಳಿದ ಅಂಗಡಿ ಒಳಗೆಲ್ಲ ಕಾಸ್ಟ್ಲಿ ಅವ ಅಂತಂದ್ರು. ಕ್ವಾಲಿಟಿನೂ ಮಸ್ತ್ ಅವ ನೋಡ್ರಿ. ನೀವು ಪುಣಾದೊಳಗೆ ನಮ್ಮ ಪದ್ಮಜ ಜೋಶಿಯವರು ಭಾಳ ಮಾಡಿ ಪರ್ಚೇಸ್ ಮಾಡ್ಯಾರ ಅಂತ ಅನ್ಕೋತೀನಿ. ಮತ್ತು ನೀವು ಪರ್ಚೇಸ್ ಮಾಡೋದಲ್ಲಿ ನಮಗೂ ಎಲ್ಲರಿಗೂ ಒಂಚೂರು ಪಾರ್ಸಲ್ ಮಾಡಿಬಿಡ್ರಿ. ಮತ್ತು ಇಂಥ ವಾಟ್ರ್ ಬಾಟ್ಲ್ ಒಳಗೆ ನೀರು ತುಂಬಿಕೊಂಡು ಇಟ್ಕೊಂಡು ಯಾವಾಗ ಬೇಕಾವಾಗ ನೀರು ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೇದ್ರಿ. ಮತ್ತು ಎಲ್ಲಾರ ಹೋಗ್ಬೇಕಂದ್ರೂ ಇಂಥವೇ ವಾಟ್ರ್ ಬಾಟ್ಲ್ ಬರ್ತಾವೆ ನಮ್ಮ ಮನೆಯೊಳಗೆ. ನಾ ಅವನ್ನ ಯೂಸ್ ಮಾಡ್ತೀನಿ, ತೋರಿಸ್ತೀನಿ ರೀ ಒಂದು ಸರಿ. ನಾವು ಸ್ಕೂಲಿಗೆಲ್ಲ ಒಯ್ಬೇಕಾದ್ರೆ ಅವೇ ವಾಟ್ರ್ ಬಾಟ್ಲ್ ಒಯ್ತೀವಿ, ಸ್ಟೀಲಿನೂ ಇಲ್ಲ ಅಂದರೆ ಎರಡರೊಳಗೆ ಒಂದು ವಾಟ್ರ್ ಬಾಟ್ಲು ಒಯ್ದಿರ್ತೀವಿ. ಇವು ಭಾಳ ಚಂದ ಅನಿಸಿದ್ದು ಜಗ್, ಅದಕ್ಕೆ ಅದನ್ನು ಒಂಚೂರು ವಿಡಿಯೋ ಮಾಡ್ಕೊಂಡೇರಿ. ಮತ್ತು ಇವತ್ತು ಸಾಯಂಕಾಲ ಸಂಡೇ ಎಂಟು ಗಂಟೆಗೆ ಆ್ಯಸ್ ಯೂಶುವಲ್ ಆಗಿ ಲೈವ್ ಬರ್ಲಿಕತ್ತೀನಿ ರೀ. ಎಲ್ಲರೂ ಜಾಯ್ನ್ ಆಗೋದು ಮರಿಬೇಡ್ರಿ. ಮತ್ತು ಹಂಗೆ ನಮ್ಮ ನಿಮ್ಮ ಡಿಸ್ಕಷನ್ ಲೈವಲ್ಲೇ ಇರ್ತದ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.